ಪವಿತ್ರ ಬಕ್ರೀದ್ ಹಬ್ಬ ಆಚರಣೆ ಹಿನ್ನೆಲೆಯಲ್ಲಿ ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ಸಾಮೂಹಿಕ ಪ್ರಾರ್ಥನೆಯಲ್ಲಿ ಶಾಸಕ ಟಿ.ರಘುಮೂರ್ತಿ ಸೇರಿದಂತೆ ನಗರಸಭೆ ಸದಸ್ಯರು, ವಿವಿಧ ಗಣ್ಯರು ಭಾಗಿಯಾಗಿದ್ದರು. ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಮರು ಶ್ರದ್ಧಾ ಭಕ್ತಿಯಿಂದ ವಿವಿಧ ಮಸೀದಿಗಳಲ್ಲಿ ಮುಸ್ಲಿಮರು ಪ್ರಾರ್ಥನೆ ಸಲ್ಲಿಸಿ ನಂತರ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ಈದ್ಗಾ ಮೈದಾನದಲ್ಲಿ ಸೇರಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಶಾಸಕ ಟಿ.ರಘುಮೂರ್ತಿ ಮಾತನಾಡಿ ಮುಸ್ಲಿಂ ಬಾಂಧವರಿಗೆ ಶುಭಾಶಯ ಕೋರಿದರು.
प्रेसिडेंट हर साल के तरह जनाब टी रघुमूर्ति साहब ने इस साल भी यहाँ के सभी मुसलमानों को ईद की मुबारकबादी देने के लिए हमारे यहाँ तशरीफ आए हैं।
ಮುಸ್ಲಿಮರು ಹೊಸ ಬಟ್ಟೆ ಧರಿಸಿ ಆಗಮಿಸಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಮಾಜ್ ಬಳಿಕ ಎಲ್ಲರೂ ಒಬ್ಬರನ್ನೊಬ್ಬರು ಪರಸ್ಪರ ಆಲಿಂಗಿಸಿ ಬಕ್ರೀದ್ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು.
आप तमाम जानिब से, जामिया मस्जिद के एडमिनिस्ट्रेशन कमेटी के जानिब से, जमात वाले के जानिब से मेरी गुजारिश है कि आप तमाम थोड़ी देर के लिए खामोशी और इत्मीनान के साथ तशरीफ रखें।
ಹಬ್ಬದ ಪವಿತ್ರವಾದ ದಿನದಂದು ಈ ಸಮಾಜದಲ್ಲಿ ಹುಟ್ಟಿ ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಫಿಫ್ತ್ ರ್ಯಾಂಕ್ ಪಡೆದಿರ್ತಕ್ಕಂಥ ಫೈಜಾನ್ ಅವರಿಗೆ ಇವತ್ತು ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸನ್ಮಾನ ಬಹಳಷ್ಟು ಅರ್ಥಗರ್ಭಿತ ಆಗುತ್ತೆ. ಕಾರಣ ಇವರು ನಮ್ಮ ಇವರ ತಂದೆ ಆಟೋ ಡ್ರೈವರ್ ಆಗಿದೆ. ನೋಡಿ, ಎಲ್ಲರಿಗೂ ಕೂಡ ನಾವು ಇವತ್ತೆಲ್ಲ ಕಷ್ಟ ನಾವೆಲ್ಲ ಹೇಳ್ತಾ ಇದೆ, ದೇವರು ನಮಗೆ ಯಾವುದೋ ರೀತಿಯಲ್ಲಿ ಪರೀಕ್ಷೆ ಮಾಡ್ತಾ ಇರ್ತಾರೆ ನಮಗೆ ಕಷ್ಟಗಳು ಕೊಡೋದ್ರ ಮುಖಾಂತರ. ನೋಡಿ, ಅವರು ಒಬ್ಬ ಆಟೋ ಡ್ರೈವರ್ ಮಗನಾಗಿ ಹುಟ್ಟಿ ಫಿಫ್ತ್ ರ್ಯಾಂಕ್ ಬಂದಿದ್ದಾರೆ. ಜೊತೆಗೆ ಮುಂದೆ ಬಹಳಷ್ಟು ಉನ್ನತ ಹುದ್ದೆಗೆ ಹೋಗ್ತಾರೆ. ಹಾಗಾಗಿ ನಮ್ಮ ಮಕ್ಕಳನ್ನ ಇದರ ಮುಖಾಂತರ ನಾವು ತಿಳ್ಕೋಬೇಕು, ವಿದ್ಯೆ ಒಂದೇನೆ ನಮಗೆ, ಶಿಕ್ಷಣ ಒಂದೇನೆ. ನಾವು ಯಾವುದೇ ಸಂದರ್ಭದಲ್ಲಿ ಯಾವುದೇ ವ್ಯವಸ್ಥೆಯಲ್ಲಿ ಇದ್ರೂ ಕೂಡ ಅದನ್ನ ಸಾಧನೆ ಮಾಡಲಿಕ್ಕೆ ವಿದ್ಯೆ ಬಹಳಷ್ಟು ಮುಖ್ಯ ಆಗ್ತದೆ. ಹಾಗಾಗಿ ಅಂತ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥ ನಮ್ಮ ಫೈಜಾನ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಆತ ಜೀವನದಲ್ಲಿ ದೊಡ್ಡ ಹುದ್ದೆಯನ್ನ ಹಿಡೀಲಿ, ಈ ಸಮಾಜಕ್ಕೆ ಎಲ್ಲ.